ಓಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ kirik channel ಒಂದು ಸಬ್ಸ್ಕ್ರೈಬ್ ಮಾಡಿ ಮಾರ್ರೆ. ಎಲ್ಲ ಹೆಂಗಿದ್ರಿ? ಎಲ್ಲ ಆರಾಮಿದ್ರಿ ಅಲ್ಲ? ಇವತ್ತಿನ ವಿಡಿಯೋ ಎಂತ ವಿಶೇಷ ಕೇಂಡ್ರೆ, ಮೊನ್ನೆ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಕ್ಕೆ ಹೋದ್ ಮಾರ್ರೆ. ಹೆಚ್ಚು ದೊಡ್ಡ ವಿಡಿಯೋ ಅಂತ ಅಲ್ಲ ಮಾರ್ರೆ, ಸಣ್ಣ ವಿಡಿಯೋ. ದೊಡ್ಡ ವಿಡಿಯೋ ಮಾಡೋಕ್ಕೂ ಹೋಗಿಲ್ಲ ನಾನು. ಅಲ್ಲಲ್ಲಲ್ಲಿ ಮಾತ್ರ ವಿಡಿಯೋ ಮಾಡೋದು. ಮತ್ತೆ ಎಂತ ಮಾಡೋದು, ಫುಲ್ ವಿಡಿಯೋ ಮಾಡೋಕ್ಕೂ ಇಲ್ಲ, ಮತ್ತು ಅಲ್ಲಿ ದೇವಸ್ಥಾನದ ಒಳಗೆ ಮಾಡೋಕ್ಕೂ ಇಲ್ಲ. ಮಾಡೋಕ್ಕೂ ಕೆಲವ್ರು ಬಿಡೋದಿಲ್ಲ ಮಾರ್ರೆ, ಕೆಲವ್ರು ಬಿಡ್ತಾರೆ, ಎಂತ ಮಾಡೋಕ್ಕಿಲ್ಲ. ಅದು ಹಾಗೆ ಸೆಕ್ಯೂರಿಟಿ ಇದ್ರಲ್ಲಿ ಒಳಗೆ. ನಾವು ಧರ್ಮಸ್ಥಳಕ್ಕೆ ಮನೆಯಿಂದ ಒಂದು 4 ಗಂಟೆಗೆ ಹೊರಟಿತ್ತು ಮಾರ್ರೆ. 4 ಗಂಟೆಯಿಂದ ಹೊರಟು ಕ್ಷೇತ್ರಕ್ಕೆ ಬಪ್ಪತ್ತಿಗೆ ಒಂದು 7 ಗಂಟೆ ಆಯ್ತು ಮಾರ್ರೆ. 7 ಗಂಟೆ ನೇತ್ರಾವತಿಗೆ ಬಂದಿತ್ತು. ನೇತ್ರಾವತಿಯಿಂದ ಅಲ್ಲೆಲ್ಲ ಕೈ ಕಾಲು ಮುಖ ಎಲ್ಲ ತೊಳ್ಕೊ ಬಪ್ಪತ್ತಿಗೆ, ದೇವಸ್ಥಾನದ ಒಳಗೆ ಹೋಪತ್ತಿಗೆ ಹೆಂಗೋ ಒಂದು 8:30 ಆಯ್ತು ಮಾರ್ರೆ. 8:30 ಆಯ್ತು. ಒಳಗೆ ನಾವು ಸೀದಾ ಹೋಯ್ತು ಮಾರ್ರೆ. ನಮ್ಗೆ ಅಲ್ಲೊಬ್ರು ಗುರ್ತದವ್ರು ಇದ್ದಿರು, ನಮಗೆ ಎದುರು ಡೋರಿಂದ ಬಿಟ್ಟರು ಮಾರ್ರೆ ದೇವಸ್ಥಾನ. ಆಮೇಲೆ ಒಂದು ಪ್ರಸಾದ ಎಲ್ಲ ತಗೊಬಂತು ಮಾರ್ರೆ. ಹೊರ್ಗೆ ಬಂತು, ಹೊರ್ಗೆ ಬಪ್ಪತ್ತಿಗೆ ಒಂದು 9:15 ಹಂಗಾಯ್ತು ಮಾರ್ರೆ. ಮಸ್ತ್ ಜನ ಮಾರ್ರೆ ಆ ದಿವಸ. ಕಡೆಗೆ ಎಂತ ಹಸು ಆತಿದ್ದಿತ್ತು ಮಾರ್ರೆ. ತಿಂಡಿ ಎಂತ ತಿನ್ನಲ್ಲ, ಹಾಗೆ ಖಾಲಿ ಹೊಟ್ಟೆ ದೇವಸ್ಥಾನದ ಒಳಗೆ ಹೋದ್ದು. ಬೆಳಿಗ್ಗೆ ಬೇಗ ಬಂದಿತ್ತಾ, ಬೇಗ ಬಂದಿತ್ತು. ಕಡೆಗೆ ಎಂತ ಮಾಡ, ಅಲ್ಲೇ ಒಂದು ಹೋಟ್ಲ್ ಇದ್ದಿತ್ತು ಮಾರ್ರೆ ಧರ್ಮಸ್ಥಳದಂಗೆ. ಮತ್ತೆ ಎಂತ ಮಾಡೋದು, ಅಲ್ಲೇ ಒಂದು ಎಂತ ಇಡ್ಲಿ ವಡೆ ಎಂತಾದ್ರು ತಿನ್ಕಪ್ಪ ಅಂತ ತಿನ್ಕೊ ಹೋಯ್ತು ಮಾರ್ರೆ. ತಿನ್ಕೊ ಹೋಯ್ತು. ಮತ್ತು 9, 10 ಗಂಟೆ, 10 ಗಂಟೆ ಅಲ್ಲ, 9:30 ಆಯ್ತು ಮಾರ್ರೆ. ಸುಬ್ರಹ್ಮಣ್ಯಕ್ಕೆ ಹೊರಡ್ತು. ಸುಬ್ರಹ್ಮಣ್ಯಕ್ಕೆ ಹೋಗೋದಿಗೆ ಒಂದು 11:15 ಎಷ್ಟೋ ಆಯ್ತಪ್ಪ. ಅದು ಟೈಮ್ ಸರಿ ನೆನಪಿಲ್ಲ ಮಾರ್ರೆ, ಎಷ್ಟೋ ಆಯ್ತು. ಮತ್ತು ಸುಬ್ರಹ್ಮಣ್ಯದಂಗೆ ಅಲ್ಲಿ ಹೆಚ್ಚು ಜನ ಇಲ್ಲ, ನಮ್ಗೆ ಬೇಗ ಬಿಟ್ಟರು ಮಾರ್ರೆ. ಒಂಚೂರು ಲೇಟ್ ಹೋರಿತ್ತಲ್ಲ, ನಮ್ಗೆ ಅಲ್ಲಿ ದರ್ಶನ ಕಾಮ್ಕಾತಿರ್ಲಿಲ್ಲ ಮಾರ್ರೆ. ದೇವಸ್ಥಾನ ಬಾಗ್ಲು ಹಾಕ್ತಿದ್ದಿತ್ತು ಮಾರ್ರೆ. ಅದು ಒಂದು ಕಾಲು ಗಂಟೆ ಅಷ್ಟು ಬಾಗ್ಲು ಹಾಕತ್ತಂದ್ರೆ ಅದು ಚೂರು ಲೇಟ್ ಪಟ್ಟ ಹೋಯ್ತಾ ಎಲ್ಲ ನಮ್ಮ ಪಟ ಪಟ ಆಯ್ತು ಮಾರ್ರೆ ದರ್ಶನ. ಕಡಿಗಲ್ಲಿ ಊಟ ಎಲ್ಲ ಆಚೆಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂತು ಮಾರ್ರೆ. ಕಡೆಗೆ ಊಟ ಮಾಡುವ ಬಂತು. ಊಟ ಮಾಡುವಾಗ ಆ ದಿವಸ ಇದು ಮಾರ್ರೆ, ಊಟ ಇಲ್ಲ, ಉಪ್ಪಿಟ್ಟು ಅವಲಕ್ಕಿ ಮಾರ್ರೆ. ಹಾಗೆ ಮತ್ತು ಹಾಗೆ ದರ್ಶನ ಎಲ್ಲ ಮಾಡ್ಕೊಂಡು ಮನೆಗೆ ಸೀದಾ ಮನೆಗೆ ಬಂತು ಮಾರ್ರೆ. ಅಕ್ಕಂಗಾರ ಮತ್ತೊಂದು ವಿಡಿಯೋದಂಗೆ ಸಿಕ್ಕುವ ಮಾರ್ರೆ. ಎಲ್ಲ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಮಾರ್ರೆ.